ಎಸ್ ಸ್ನೇಹಿತರೆ, ನಮ್ಮ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಎಲ್ರಿಗೂ ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಎಲ್ರಿಗೂ ಒಂದು ಚಟುವಟಿಕೆಯನ್ನು ಕೊಡ್ತಾರೆ. ಅದೇನಪ್ಪ ಅಂತಂದರೆ, ನಿಮಗೆ ನೀವೇ ಬೋರ್ಡ್ ಮೇಲೆ ಬರ್ಕೋಬೇಕು ಅಂತಂದರೆ ನಿಮಗೆ ಕ್ರೀಡಾ ಮನೋಭಾವ ಎಷ್ಟಿದೆ, ಅಂಕಗಳನ್ನು ಎಷ್ಟು ಕೊಟ್ಕೊಳ್ತೀರಾ ಅದನ್ನು ಬರ್ಕೋಬೇಕು, ಜಾಣ್ಮೆ ಎಷ್ಟಿದೆ ಅದ್ರ ಬಗ್ಗೆ ಬರ್ಕೋಬೇಕು. ಹೀಗೆ ಎಲ್ಲರೂ ಕೂಡ ಬರ್ಕೋತಾ ಹೊರಡ್ತಾರೆ. ಆದರೆ ನಮ್ಮ ಹನುಮಂತು ಅವರು ಬಂದು ಅವ್ರದ್ದೇ ಆದ ಒಂದು ಅಂಕಗಳನ್ನು ಕೊಟ್ಕೊಳ್ತಾರೆ. ಆದರೆ ಇಲ್ಲಿ ಇದಕ್ಕೆ ಆ್ಯಕ್ಚುಲಿ ನಮ್ಮ ಮಂಜಣ್ಣ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಇವರೆಲ್ಲರೂ ಕೂಡ ಪಾಸ್ ಪಾಸ್ ಓಕೆ ಕರೆಕ್ಟಾಗಿ ಕೊಟ್ಕೊಂಡಿದ್ದಾನೆ ನಮ್ಮ ಹನುಮಂತು ಅಂತ ಪಾಸ್ ಕೊಡ್ತಾರೆ. ಆದರೆ ಈ ರಜತು ಮತ್ತು ತ್ರಿವಿಕ್ರಮ್ ಮಾತ್ರ ಫೇಲ್ ಅಂತ ಕೊಡ್ತಾರೆ. ಯಾಕೆಂದರೆ ಇವನು ಕೊಟ್ಕೊಂಡಿರ್ತಕ್ಕಂಥ ಅಂಕ ಕರೆಕ್ಟಾಗಿಲ್ಲ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನಮ್ಮ ರಜತ್ ಅವರು ಮೊಟ್ಟ ಮೊದಲ ಬಾರಿಗೆ ಹೇಳ್ತಾರೆ ಹನುಮಂತು ಬಗ್ಗೆ, ಜಾಣ್ಮೆಗೆ ಅವನು ನಂಬರ್ ಕೊಟ್ಕೊಂಡಿದ್ದಾನೆ ಸರ್, ಆದರೆ ಅದು ಹತ್ತು ಅಂಕ, ಅದಕ್ಕಿಂತನೂ ಕೂಡ ಹೆಚ್ಚು ಕೊಟ್ಕೋಬೇಕು, ಅವನು ತುಂಬ ಜಾಣ್ಮೆ ತುಂಬ ಜಾಣ್ಮೆಯನ್ನು ಉಪಯೋಗಿಸ್ತಾ ಇದ್ದಾನೆ. ಇಲ್ಲಿವರೆಗೂ ಕೂಡ ಫಿನಾಲೆ ಟಿಕೆಟ್ ತೆಗೆದುಕೊಂಡಿದ್ದಾನೆ ಅಂದರೆ ಅವನ ಜಾಣ್ಮೆ ಎಷ್ಟರ ಮಟ್ಟಿಗೆ ಇರಬಹುದು ಅಂತ ಆ್ಯಕ್ಚುಲಿ ಒಂದು ಕಿಂಡಲನ್ನು ಮಾಡುವಂಥ ಒಂದು ಇದನ್ನು ನಮ್ಮ ರಜತ್ ಮಾಡ್ತಾನೆ. ಇದಾದ ನಂತರ ಆ್ಯಕ್ಚುಲಿ ತ್ರಿವಿಕ್ರಮ್ ಬಂದ್ಬಿಟ್ಟು, ಸರ್ ಆ್ಯಕ್ಚುಲಿ ವ್ಯಕ್ತಿತ್ವದಲ್ಲಿ ಸ್ಥಿರತೆ ಅನ್ನೋದು ಹನುಮಂತುಗೆ ಅದೇನಿಲ್ಲ ಸರ್, ಅವನು ಯಾವಾಗ ಯಾವ ರೀತಿ ಬೇಕಾದರೂ ಚೇಂಜ್ ಆಗ್ತಾನೆ, ಆ ವ್ಯಕ್ತಿತ್ವದ ಸ್ಥಿರತೆಯನ್ನು ನಾವು ಒಂದೇ ರೀತಿ ಇದೆ ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಅದು ಆ್ಯಕ್ಚುಲಿ ಅದರ ಅಂಕವನ್ನು ಕೂಡ ಚೇಂಜ್ ಮಾಡ್ತಾನೆ. ಹಾಗೆ ಇಲ್ಲಿ ತ್ರಿವಿಕ್ರಮು ಹನುಮಂತನ ಜಾಣ್ಮೆ ಬಗ್ಗೆ ಮಾತಾಡ್ತಾನೆ. ಅದೇನಪ್ಪ ಅಂತಂದರೆ, ಆ್ಯಕ್ಚುಲಿ ಸರ್ ಹತ್ತು ಅಂಕ ಅಂತ ಅಲ್ಲಿದೆ, ಆದರೆ ಹನುಮಂತು ಕಡಿಮೆ ಕೊಟ್ಕೊಂಡಿದ್ದಾನೆ, ಆದರೆ ಸರ್ ಹತ್ತು ಅಂಕಕ್ಕಿಂತ ಜಾಸ್ತಿ ಕೊಡಬೇಕು ಅವನ ಜಾಣ್ಮೆಗೆ. ಎಸ್, ಇಲ್ಲಿ ಹನುಮಂತನ ಜಾಣ್ಮೆನ ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಇಬ್ಬರೂ ಕೂಡ ಒಂದು ಪರೀಕ್ಷೆ ಮಾಡ್ತಾರೆ. ವಿಚಿತ್ರ ಅಂದರೆ, ನೀನು ಪಿನಾಲಲ್ಲಿದೆಯಪ್ಪ, ನಾವು ಕೂಡ ಪಿನಾಲೆಗೆ ಬರ್ತೀವಿ, ಅಲ್ಲಿ ನಿನ್ನ ಜಾಣ್ಮೆ ಏನಿದೆ ಅದೆಲ್ಲವನ್ನು ಕೂಡ ಇವಾಗಿನಿಂದ ಸ್ವಲ್ಪ ಸ್ವಲ್ಪ ಅಳಗಾಡಿಸಿ ಅಳಗಾಡಿಸಿ ಈ ಪಿನಾಲೆ ಏನಿದೆ ಅಲ್ಲಿ ನಿನ್ನ ಜಾಣ್ಮೆಯ ಆಟವನ್ನು ನಾವು ಮುಗಿಸ್ತೀವಿ, ನಿನ್ನನ್ನು ಸೋಲಿಸ್ತೀವಿ, ಅದಕ್ಕೋಸ್ಕರ ಇವಾಗಿನಿಂದ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಅನ್ನೋ ರೀತಿ ಇವರ ಒಂದು ನೋಟ ಇರುತ್ತೆ. ಎಸ್, ಆದರೆ ಹನುಮಂತು ಮಾತ್ರ ಏನು ಮಾತಾಡಲ್ಲ. ನೀವೇನೇ ಕಾಲೆಳೀರಿ, ನೀವೇನೇ ಸೋಲ್ಸೋಕೆ ಪ್ರಯತ್ನ ಪಡಿ, ಆದರೆ ನಾನು ಪಿನಾಲೆಲಿ ನಿಮ್ಮಿಬ್ಬರನ್ನು ಸೋಲಿಸಿ ನಾನು ಗೆದ್ದು ಈ ಫಿನಾಲೆ ಟ್ರೋಫಿಯನ್ನು ತೆಗೆದುಕೊಂಡು ಹೋದೆ ಹೋಗ್ತೀನಿ ಅಂತ ಆ್ಯಕ್ಚುಲಿ ಹನುಮಂತು ಸೈಲೆಂಟ್ ಆಗಿರ್ತಾನೆ. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ.